ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಧ್ಯಾನದಲ್ಲಿ ನಮ್ಮ ಜೊತೆಯಲ್ಲಿ ಇರು. ನಿನ್ನ ವಾಕ್ಯದ ಗೂಢಾರ್ಥಗಳನ್ನು ಅರ್ಥ ಮಾಡಿಕೊಳ್ಳಲು ನಿನ್ನ ಸತ್ಯದ ಆತ್ಮನನ್ನು ನಮ್ಮ ಸಹಾಯಕ್ಕಾಗಿ ಕಳಿಸಿಕೊಡು. ಸತ್ಯದ ಆತ್ಮನ ಮೂಲಕ ನಿನ್ನ ವಾಕ್ಯದ ಗೂಢಾರ್ಥವನ್ನು ಅರಿತುಕೊಂಡವರಾಗಿ ನೀನು ಮೆಚ್ಚುವ ರೀತಿಯಲ್ಲಿ ನಾವು ಬದುಕಲು ನಮಗೆ ಸಹಾಯ ಮಾಡಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದು ನಾವು ನಂಬಿಕೆಯಲ್ಲಿ ಐಶ್ವರ್ಯವಂತರು ಈ ವಿಚಾರವಾಗಿ ಧ್ಯಾನ ಮಾಡಲಿಕ್ಕಿದ್ದೇವೆ. ಯಾಕೋಬನ ಪತ್ರಿಕೆ ಎರಡನೇ ಅಧ್ಯಾಯ ಐದನೇ ವಚನದಲ್ಲಿ, ಲೌಕಿಕ ವಿಷಯದಲ್ಲಿ ಬಡವರಾಗಿರುವವರನ್ನು ಆದುಕೊಂಡು ಅವರು ನಂಬಿಕೆಯಲ್ಲಿ ಐಶ್ವರ್ಯವಂತರಾಗಿಯೂ ತನ್ನನ್ನು ಪ್ರೀತಿಸುವವರಿಗೆ ತಾನು ವಾಗ್ದಾನ ಮಾಡಿದ ರಾಜ್ಯಕ್ಕೆ ಬಾಧ್ಯರಾಗಿಯೂ ಇರಬೇಕೆಂದು ನೇಮಿಸಲಿಲ್ಲವೋ? ಅಂದರೆ ಲೌಕಿಕವಾಗಿ ಬಡವರಾಗಿರುವಂಥ ನಮ್ಮನ್ನು ದೇವರು ನಂಬಿಕೆಯಲ್ಲಿ ಐಶ್ವರ್ಯವಂತರಾಗಿ ಮಾಡೋದಕ್ಕಾಗಿ ಆರಿಸಿಕೊಂಡಿದ್ದಾರೆ. ಮತ್ತೆ ತಾನು ಯಾರನ್ನ ಪ್ರೀತಿಸ್ತಾರೋ ಮತ್ತೆ ತನ್ನನ್ನ ಯಾರು ಪ್ರೀತಿಸ್ತಾರೋ ಅಂಥವರಿಗಾಗಿ ತಾನು ವಾಗ್ದಾನ ಮಾಡಿದ್ದ ರಾಜ್ಯಕ್ಕೆ ಬಾಧ್ಯರಾಗಿರಬೇಕೆಂದು ನೇಮಿಸಲಿಲ್ಲವೋ? ತಾನು ವಾಗ್ದಾನ ಮಾಡಿದ ರಾಜ್ಯಕ್ಕೆ ನಾವು ಬಾಧ್ಯರಾಗಿರಬೇಕು ಅಂತ ಅವರು ನಂಬಿಕೆಯಲ್ಲಿ ನಮ್ಮನ್ನು ಐಶ್ವರ್ಯವಂತರನ್ನಾಗಿ ಮಾಡಿದ್ದಾರೆ. ಒಂದನೇ ಕೊರಿಂಥ ಒಂದನೇ ಅಧ್ಯಾಯ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನೇ ವಚನದಲ್ಲಿ, ದೇವರು ಜ್ಞಾನಿಗಳನ್ನು ನಾಚಿಕೆ ಪಡಿಸುವುದಕ್ಕಾಗಿ ಈ ಲೋಕದ ಬುದ್ಧಿಹೀನರನ್ನು ಆರಿಸಿಕೊಂಡಿದ್ದಾನೆ. ದೇವರು ಬಲಿಷ್ಠರನ್ನು ನಾಚಿಕೆ ಪಡಿಸುವುದಕ್ಕಾಗಿ ಈ ಲೋಕದ ಬಲಹೀನರನ್ನು ಆರಿಸಿಕೊಂಡಿದ್ದಾನೆ. ಆಮೇನ್. Praise the Lord. ಈ ಲೋಕದಲ್ಲಿ ನಾವು ಜ್ಞಾನಿಗಳಲ್ಲ, ಬಲಿಷ್ಠರಲ್ಲ, ಅಧಿಕಾರಿಗಳಲ್ಲ, ನಾವು ಅಲ್ಪರು. ಆದಾಗ್ಯೂ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾರೆ. ಆಮೇನ್. Praise the Lord. ಎರಡನೇ ಕೊರಿಂಥ ಎಂಟನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಆತನು ಐಶ್ವರ್ಯವಂತನಾಗಿದ್ದು ತಾನು ಬಡತನದಲ್ಲಿ ಸೇರುವುದರಿಂದ ನೀವು ಐಶ್ವರ್ಯವಂತರಾಗಬೇಕೆಂದು ನಿಮಗೋಸ್ಕರ ಬಡವನಾದನು. ಅಂದ್ರೆ ಇಲ್ಲಿ ಲೌಕಿಕ ವಿಚಾರದ ಐಶ್ವರ್ಯದ ಕುರಿತು ಹೇಳ್ತಾ ಇಲ್ಲ, ನಾವು ಆತ್ಮೀಕ ರೀತಿಯಲ್ಲಿ ಐಶ್ವರ್ಯವಂತರಾಗೋದನ್ನ ಕುರಿತು ಇಲ್ಲಿ ಹೇಳ್ತಾ ಇದ್ದಾರೆ.
ಆತನು ಐಶ್ವರ್ಯವಂತನಾಗಿದ್ದು ತಾನು ಬಡತನದಲ್ಲಿ ಸೇರುವುದರಿಂದ ನೀವು ಐಶ್ವರ್ಯವಂತರಾಗಬೇಕೆಂದು ನಿಮಗೋಸ್ಕರ ಆತನು ಬಡವನಾದನು. ಹಾಗಾಗಿ ಆತನು ನಮಗೋಸ್ಕರ ಬಡವನಾಗಿ ಹುಟ್ಟಿ ಬಂದನು. ಕಾರಣ ನಾವು ನಂಬಿಕೆಯಲ್ಲಿ ಐಶ್ವರ್ಯವಂತರಾಗಬೇಕು. ಎರಡನೇ ಕೊರಿಂಥ ಆರನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ದುಃಖ ಪಡುವವರಾಗಿದ್ದರೂ ಯಾವಾಗಲೂ ಸಂತೋಷ ಪಡುವವರು, ಬಡವರಾಗಿದ್ದರೂ ಅನೇಕರಿಗೆ ಐಶ್ವರ್ಯವನ್ನುಂಟು ಮಾಡುವವರು, ಏನೂ ಇಲ್ಲದವರಾಗಿದ್ದರೂ ಎಲ್ಲ ಇದ್ದವರು ಆಗಿದ್ದೇವೆ. ಈ ವಾಕ್ಯದಲ್ಲಿರುವ ಗೂಢಾರ್ಥ ನೋಡ್ರಿ, ದುಃಖ ಪಡುವವರಾಗಿದ್ದರೂ ಯಾವಾಗಲೂ ಸಂತೋಷ ಪಡುವವರು. ಇದಕ್ಕೆ ಉದಾಹರಣೆಯಾಗಿ ನಾವು ಯಾವ ವಚನ ತಗೋಬಹುದು ಅಂದ್ರೆ, ಯೋಹಾನನ ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ, ಒಂದು ಸ್ತ್ರೀ ಆಕೆ ಮಗು ಜನಿಸುವಾಗ ಎಷ್ಟು ಕಷ್ಟಪಡ್ತಾಳೆ, ಎಷ್ಟು ನೋವು ತಿಂತಾಳೆ ಹೆರಿಗೆ ಆಗ್ಬೇಕಾದ ಸಮಯದಲ್ಲಿ. ಆದರೆ ಹೆರಿಗೆಯ ನಂತರ ಆಕೆ ತನ್ನ ಮಗುನ ಮುಖನ ನೋಡಿದ ತಕ್ಷಣ ಆ ನೋವುಗಳನ್ನೆಲ್ಲ ಮರೆತು ಸಂತೋಷ ಪಡ್ತಾಳೆ. ಹಾಗಾಗಿ ಆ ರೀತಿಯಾಗಿ ನೀವು ಸಂತೋಷವಾಗಿರ್ತೀರಾ. ಈಗ ನೀವು ದುಃಖ ಪಡ್ತಾ ಇದ್ರೂನು ಮುಂದಕ್ಕೆ ನಾನು ನಿಮ್ಮ ಕಣ್ಣಿಗೆ ಕಾಣಿಸ್ಕೊಂಡು ನಿಮ್ಮ ರಕ್ಷಣೆಗೆ ಬಂದಾಗ ನೀವು ಈ ಕಷ್ಟದ ದಿನಗಳನ್ನೆಲ್ಲ ಮರೀತೀರಾ, ನನ್ನನ್ನು ನೋಡಿ ಸಂತೋಷ ಪಡ್ತೀರಾ. ಆಗ ನೀವು ನನಗೆ ಯಾವ ಪ್ರಶ್ನೆನೂ ಕೇಳೋದಿಲ್ಲ. ಆ ರೀತಿಯಾದ ಸಂತೋಷ ನಿಮಗೆ ಸಿಗುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಬಡವರಾಗಿದ್ದರೂ ಅನೇಕರಿಗೆ ಐಶ್ವರ್ಯವನ್ನುಂಟು ಮಾಡುವವರು. ನಾವು ಬಡವರಾಗಿದ್ದರೂ ನಮ್ಮಲ್ಲಿರುವಂತಹ ನಂಬಿಕೆ ಎಂಬ ಐಶ್ವರ್ಯವಂತಿಕೆನ ನಾವು ಇತರರಿಗೂ ಹೇಳ್ತೀವಿ. ನಾವು ನಂಬಿದ್ದೀವಿ, ಸ್ವಾಮಿ ನಮ್ಮನ್ನ ರಕ್ಷಣೆ ಮಾಡೇ ಮಾಡ್ತಾರೆ. ನಮ್ಮ ದಿನನಿತ್ಯದ ಜೀವಿತದಲ್ಲಿ ಅವರು ನಮ್ಮ ಜೊತೆ ಸದಾ ಇದ್ದೇ ಇರ್ತಾರೆ. ಎಲ್ಲ ರೀತಿಯ ಕೇಡುಗಂಡಾಂತರಗಳಿಂದನೂ ತಪ್ಪಿಸಿ ಅವರು ತನ್ನ ದೂತರನ್ನು ಕಾವಲಿರಿಸಿ ನಮ್ಮನ್ನ ಕಾಪಾಡ್ತಾರೆ ಅನ್ನೋಂಥ ನಮ್ಮ ನಂಬಿಕೆನ ನಾವು ಇತರರಿಗೆ ಸಾಕ್ಷಿಯಾಗಿ ವ್ಯಕ್ತಪಡಿಸ್ತೀವಿ. ಏನೂ ಇಲ್ಲದವರಾಗಿದ್ದರೂ ಎಲ್ಲ ಇದ್ದವರು ಆಗಿದ್ದೇವೆ. ಇದು ಹೇಗೆ? ಹಾಗಾದ್ರೆ ಬಡವರ ಹತ್ರ ಏನೂ ಇರೋದಿಲ್ಲ, ಏನೂ ಇಲ್ಲದೆ ಇದ್ರೂ ಎಲ್ಲ ಇರೋದು ಯಾವ ರೀತಿನಲ್ಲಿ? ಎಲ್ಲ ಇರೋದು ಅಂದ್ರೆ ಅರ್ಥ ಏನು? ಹಾಗಾದ್ರೆ ಏನೂ ಇಲ್ಲದೆ ಇರೋ ಬಡವರ ಹತ್ರ ಆ ಇರುವಂಥದ್ದಾದ್ರೂ ಏನು? ಅದಕ್ಕೆ ಉದಾಹರಣೆಯಾಗಿ ನಾವು ಅಪೋಸ್ತಲರ ಕೃತ್ಯಗಳು ಮೂರನೇ ಅಧ್ಯಾಯ ಆರನೇ ವಚನದಲ್ಲಿ ನೋ ನೋಡೋದಾದ್ರೆ, ಒಬ್ಬ ಕುಂಟನಿಗೆ ಪೇತ್ರ ಹೇಳ್ತಾನೆ, ದೇವಾಲಯದ ಬಾಗಿಲತ್ರ ಜನ ತಗೊಂಬಂದು ಆ ಕುಂಟನನ್ನ ಕೂಡಿಸ್ತಾರೆ ಭಿಕ್ಷೆ ಬೇಡೋದಕ್ಕೋಸ್ಕರ.
ಆ ಕುಂಟ ಪೇತ್ರನ ಹತ್ರ ಕೇಳ್ತಾನೆ, ಏನಾದರೂ ಸಹಾಯ ಮಾಡ್ರಿ ನನಗೆ ಅಂತಂದಾಗ ಆ ಪೇತ್ರ ಏನ್ ಹೇಳ್ತಾನೆ, ಆತನನ್ನು ದೃಷ್ಟಿಸಿ ನೋಡಿ, ಬೆಳ್ಳಿ ಬಂಗಾರ ಅಂತೂ ನನ್ನಲ್ಲಿಲ್ಲ, ನನ್ನಲ್ಲಿರೋದನ್ನ ನಿನಗೆ ಕೊಡ್ತೀನಿ. ಹಾಗಾದ್ರೆ ಏನಿದೆ ಆತನಲ್ಲಿ? ಆತನಲ್ಲಿ ಏನಿದೆ? ಯೇಸುವಿನ ಹೆಸರಿನಲ್ಲಿ ನೀನು ಎದ್ದು ನಡೆದಾಡು ಅಂತ ಹೇಳ್ತಾನೆ. ನೋಡು, ಅಲ್ಲಿ ಏನೂ ಇಲ್ಲ ಅವನ ಹತ್ರ, ಆದ್ರೆ ಇರೋದೊಂದು, ಅದೇ ಅದ್ಭುತವಾದದ್ದು. ಅದು ಏನು? ಯೇಸು ಸ್ವಾಮಿಯ ಹೆಸರು. ಯೇಸು ಸ್ವಾಮಿ ನನ್ನಲ್ಲಿದ್ದಾರೆ, ಆತನ ಹೆಸರು ನನ್ನ ಜೊತೆನಲ್ಲಿದೆ, ಆತ ನನ್ನನ್ನು ನಡೆಸ್ತಾರೆ, ಆತನ ಹೆಸರು ಒಂದೇ ನನ್ನಲ್ಲಿರೋದು. ಹಾಗಾಗಿ ಪೇತ್ರ ನಂಬಿಕೆಯಲ್ಲಿ ಐಶ್ವರ್ಯವಂತನು. ಅತ್ಯಮೂಲ್ಯವಾದಂಥದ್ದು ಆತನ ಹತ್ರ ಇತ್ತು, ಅದೇ ಯೇಸು ಸ್ವಾಮಿಯ ಹೆಸರು. ಆ ಹೆಸರಿನಿಂದನೇ ಹೇಳ್ತಾನೆ, ಯೇಸು ಸ್ವಾಮಿಯ ಹೆಸರಿನಲ್ಲಿ ನೀನು ಎದ್ದು ನಡೆದಾಡು ಅಂತ. ಆ ಕ್ಷಣನೇ ಆ ಕುಂಟ ಎದ್ದು ನಡೆದಾಡ್ತಾನೆ. ಹಾಗಾಗಿ ನಾವು ಏನೂ ಇಲ್ಲದವರಾಗಿದ್ದರೂ ಎಲ್ಲ ಇದ್ದವರು ಆಗಿದ್ದೇವೆ. ನಮ್ಮ ಬಾಯಿಂದ ನಾವು ಅರ್ಕೆ ಮಾಡೋದ್ರ ಮೂಲಕ ದೇವರಿಗೆ ನಾವು ಇಷ್ಟ ಆಗುವಂಥ ಜೀವನನ ಜೀವಿಸ್ತೀವಿ. ನಮ್ಮ ಹತ್ರ ಏನಿದ್ರೂ ಸರಿ, ಇಲ್ಲದೇ ಇದ್ರೂ ಸರಿ, ಲೌಕಿಕ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಆದರೆ ನಮ್ಮನ್ನ ಹೆಚ್ಚಾಗಿ ಪ್ರೀತಿಸುವಂಥ ದೇವರು ನಮ್ಮ ಜೊತೆಯಲ್ಲಿದ್ದಾರೆ, ನಮ್ಮನ್ನ ಕೈ ಹಿಡಿದು ನಡೆಸ್ತಾ ಇರ್ತಾರೆ. ಅವರಿಂದಲೇ ನಾವು ಈ ಬದುಕಿನಲ್ಲಿ ನಡೀತಾ ಇದ್ದೀವಿ. ಅವರೇ ನಮಗೆ ಆಶ್ರಯ ಸ್ಥಾನ, ದುರ್ಗ ಅಂತ ನಾವು ಹೇಳ್ತಾ ಹೋಗ್ಬೇಕು, ಹೇಳ್ತಾ ನಮ್ಮ ಜೀವನದಲ್ಲಿ ನಾವು ನಡಿಬೇಕು. ಆಗ ನಮಗೆ ಇವೆಲ್ಲವೂ ಅರಿವಾಗುತ್ತೆ. ದುಃಖ ಪಡುವವರಾಗಿದ್ದರೂ ಸಂತೋಷ ಪಡುವವರು, ಬಡವರಾಗಿದ್ದರೂ ಅನೇಕರಿಗೆ ಐಶ್ವರ್ಯವಂತರು, ಮತ್ತೆ ಏನೂ ಇಲ್ಲದವರಾಗಿದ್ದರು ಎಲ್ಲ ಇದ್ದವರು ಆಗಿರುತ್ತೇವೆ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಆರು ಮತ್ತು ಏಳನೇ ವಚನದಲ್ಲಿ, ದೇವ ಸ್ವರೂಪನಾಗಿದ್ದರೂ ದೇವರಿಗೆ ಸರಿ ಸಮಾನನಾಗಿರುವನೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲೆನು ಎಂದೆಣಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶನಾದನು. ಆತನು ದೇವ ಸ್ವರೂಪನಾಗಿದ್ದರೂ, ದೇವರಿಗೆ ಸರಿ ಸಮಾನವಾದ ಅಧಿಕಾರ ಆತನಿಗಿದ್ದರೂ, ನಮ್ಮೆಲ್ಲರಿಗೋಸ್ಕರ, ಪಾಪಿಗಳಾದ ನಮ್ಮೆಲ್ಲರನ್ನು ರಕ್ಷಿಸುವುದಕ್ಕೋಸ್ಕರ ಅದೆಲ್ಲವನ್ನು ಸರಿಸಿ ಯೇಸುಸ್ವಾಮಿ ನಮಗಾಗಿ ಭೂಲೋಕದಲ್ಲಿ ಮನುಷ್ಯನಾಗಿ ಜನಿಸಿ ಬಂದನು. ಅದು ಒಂದು ಬಡತನದ ಕುಟುಂಬದಲ್ಲಿ. ಮುಂದೆ ನೋಡೋದಾದ್ರೆ ಲೂಕನು ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಲ್ಲಿ, ತನಗೋಸ್ಕರ ದ್ರವ್ಯವನ್ನಿಟ್ಟುಕೊಂಡು ದೇವರ ವಿಷಯಗಳಲ್ಲಿ ಐಶ್ವರ್ಯವಂತನಾಗದೇ ಇರುವವನು. ಅಂದ್ರೆ ಇಲ್ಲಿ ಯಾವುದಕ್ಕೆ ಉದಾಹರಣೆ ಕೊಟ್ಟಿದ್ದಾರೆ? ಒಬ್ಬ ಐಶ್ವರ್ಯವಂತನು ತನ್ನ ಭೂಮಿಯಲ್ಲಿ ಹೆಚ್ಚಾಗಿ ಬೆಳೆ ಬೆಳೆದು ಆ ಬೆಳೆಗಳನ್ನು ತುಂಬಿಟ್ಟುಕೊಳ್ಳಲು ತನ್ನ ಕಣಜಗಳು ಇದ್ದಂತ ಹಳೆಯ ಕಣಜಗಳು ಸಾಲದೆ ಬಂದಾಗ ಆ ಕಣಜಗಳನ್ನೆಲ್ಲ ಒಡೆದಾಕಿ ಅವನು ಹೊಸ ಕಣಜಗಳು, ದೊಡ್ಡ ದೊಡ್ಡದಾದ ಕಣಜಗಳನ್ನ ಕಟ್ಟಿಸ್ತಾನಂತೆ. ನನ್ನ ಬೆಳೆ ಜಾಸ್ತಿ ಬಂದೈತೆ, ಅದನ್ನ ಕೂಡಿಟ್ಕೊಳ್ಳೋದಕ್ಕೋಸ್ಕರ ನನಗೆ ದೊಡ್ಡ ದೊಡ್ಡ ಕಣಜಗಳು ಬೇಕು ಅಂತ ದೊಡ್ಡ ದೊಡ್ಡ ಕಣಜಗಳನ್ನ ಕಟ್ಟಿಸಿ ಅದರಲ್ಲಿ ತ ಬಂದಂತ ಬೆಳೆಗಳನ್ನ ತುಂಬಿಟ್ಟು ತನ್ನ ಜೀವಕ್ಕೆ ಹೇಳ್ತಾನೆ, ನನ್ನ ಜೀವವೇ, ನನ್ನ ಜೀವಾತ್ಮವೇ, ನಿನಗೆ ಬೇಕಾದಷ್ಟಿದೆ, ಇನ್ನ ವಿಶ್ರಮಿಸಿಕೋ, ಎಲ್ಲವನ್ನು ಕುತ್ಕೊಂಡು ತಿನ್ಬೋದು ಅನ್ನೋ ಅರ್ಥದಲ್ಲಿ ಅವನು ಹೇಳ್ತಾನೆ. ಆದ್ರೆ ದೇವರು ನಗಾಡ್ತಾರೆ. ಅಂದ್ರೆ ದೇವರು ಹೇಳ್ತಾರೆ, ಈ ಹೊತ್ತು ರಾತ್ರಿ ನಿನ್ನ ಕಡೆಯಿಂದ ನಿನ್ನ ಜೀವವನ್ನು, ನಿನ್ನ ಪ್ರಾಣವನ್ನು ಕೇಳುವರು. ಅಂದ್ರೆ ಎಲ್ಲ ಕೂಡಿಟ್ಕೊಂಡ, ಬದುಕಿ ಅದನ್ನ ಅವನು ಅನುಭವಿಸಕ್ ಆಗ್ಲಿಲ್ಲ ಅಂದಮೇಲೆ ಕೂಡಿಟ್ಟಿದ್ದು ಏನಕ್ಕೆ? ಹಾಗಾಗಿ ನಾವು ಆತ್ಮೀಕ ರೀತಿಯಲ್ಲಿ ಶ್ರೀಮಂತರಾಗಿದ್ದು, ಇದೇ ಉದಾಹರಣೆಗೆ ನೋಡ್ರಿ ಹೇಳಿದರೆ, ಈ ಲೋಕದ ಐಶ್ವರ್ಯ ನಮ್ಮನ್ನು ಪರಲೋಕಕ್ಕೆ ಸೇರಿಸುವುದಿಲ್ಲ. ಈ ಲೋಕದಲ್ಲಿ ಗಂಟು ಮಾಡಿಟ್ಟುಕೊಳ್ಳಬೇಡಿರಿ, ಪರಲೋಕದಲ್ಲಿ ಗಂಟು ಮಾಡಿಟ್ಟುಕೊಳ್ಳಿರಿ. ಈ ರೀತಿ ಈ ಎಲ್ಲ ಅರ್ಥ ಮಾತುಗಳಿಗೂ, ಯೇಸುಸ್ವಾಮಿ ಹೇಳಿರುವ ಮಾತುಗಳಿಗೂ ಇದೇ ಅರ್ಥ ಬರುತ್ತೆ. ಈ ಲೋಕದಲ್ಲಿ ಗಂಟು ಮಾಡಿಟ್ಕೊಂಡ್ರೆ ಅದನ್ನ ಕನ್ನ ಕೊರಿಯೋರು ಬರ್ತಾರೆ, ಕಳ್ಳರು ಬರ್ತಾರೆ, ಹೊತ್ಕೊಂಡು ಹೋಗ್ತಾರೆ, ಕತ್ಕೊಂಡು ಹೋಗ್ತಾರೆ. ಆದ್ರೆ ಪರಲೋಕದಲ್ಲಿ ನೀವು ಗಂಟು ಮಾಡಿಟ್ಕೊಂಡ್ರೆ ಅಲ್ಲಿ ಯಾರೂ ಅದನ್ನ ಕದಿಯೋದಿಲ್ಲ, ನಿಮ್ಮದೆಲ್ಲ ನಿಮ್ಮದಾಗಿರುತ್ತೆ. ಈ ಲೋಕದಲ್ಲಿ ಗಂಟು ನಾವು ಯಾವ ರೀತಿಯಾಗಿ ಮಾಡಿಟ್ಕೊಳ್ಬೇಕು? ದೇವರ ಮೇಲಿರುವ ನಂಬಿಕೆನ ನಾವು ವ್ಯಕ್ತಪಡಿಸುತ್ತಾ ಏನೇ ಜೀವನದಲ್ಲಿ ಬಂದರೂ ಆತ ನಮ್ಮ ಜೊತೆನೇ ಇರ್ತಾರೆ. ನಮ್ಮ ಜೀವನದಲ್ಲಿ ನಡೀತಾ ಇರೋದೆಲ್ಲ ಆತನ ಚಿತ್ತ ಅಂತ ಆತನ ಚಿತ್ತಕ್ಕೆ ಒಪ್ಪಿಸಿಕೊಟ್ಟು ಸಂಪೂರ್ಣವಾದ ನಂಬಿಕೆಯಿಂದ ನಾವು ಬದುಕಬೇಕು. ಅದೇ ರೀತಿಯಾಗಿ ಕಡೆಯದಾಗಿ ಯೇಸುಸ್ವಾಮಿ ನಮಗೇನು ಹೇಳ್ತಾರೆ, ನಾವು ಈ ಲೋಕದಲ್ಲಿ ಬಡವರಾಗಿ, ಲೌಕಿಕರಾಗಿ ಬಡವರಾಗಿ ಇದ್ದೀವಿ, ಜೀವಿಸ್ತಾ ಇದ್ದೀವಿ. ಹಾಗಾದ್ರೆ ಸಮಾಧಾನದ ಮಾತು ದೇವರು ನಮಗೇನು ಹೇಳ್ತಾರೆ ಅನ್ನೋದಾದ್ರೆ, ಪ್ರಕಟಣೆಗಳು ಎರಡನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ಯೇಸುಸ್ವಾಮಿ ಹೀಗೆ ಹೇಳ್ತಾರೆ, ನಾನು ನಿನ್ನ ಸಂಕಟವನ್ನು ಬಡತನವನ್ನು ಬಲ್ಲೆನು, ಆದರೂ ನಾನು ನಿನ್ನ ಸಂಕಟವನ್ನು ಬಡತನವನ್ನು ಬಲ್ಲೆನು, ಆದರೂ ನೀನು ಐಶ್ವರ್ಯವಂತನೇ. ಯಾವುದ್ರಲ್ಲಿ ಐಶ್ವರ್ಯವಂತರು? ಹಾಗಾದ್ರೆ ನಾವು ನಂಬಿಕೆಯಲ್ಲಿ ಐಶ್ವರ್ಯವಂತರು. ಈ ಲೋಕದ ಐಶ್ವರ್ಯ ನಮ್ಮನ್ನು ಪರಲೋಕಕ್ಕೆ ಸೇರಿಸಲು ಸಾಧ್ಯವಿಲ್ಲ. ಈ ಲೋಕದ ಐಶ್ವರ್ಯ ನಶ್ವರ. ನಮ್ಮ ಐಶ್ವರ್ಯವಂತಿಕೆ ಏನಿದ್ರೂ ದೇವರ ಮೇಲಿರುವ ನಮ್ಮ ನಂಬಿಕೆ, ದೃಢವಾದ ನಂಬಿಕೆನೇ ನಮಗೆ ದೇವರಲ್ಲಿ ನಂಬಿಕೆಯಲ್ಲಿ ಐಶ್ವರ್ಯವಂತರನ್ನಾಗಿ ಮುನ್ನಡೆಸ್ತದೆ. ಹಾಗಾಗಿ ಈ ವಾಕ್ಯದಲ್ಲಿರುವ ಎಲ್ಲ ಅರ್ಥಗಳನ್ನು ಅರ್ಥ ಮಾಡಿಕೊಂಡು ಬಡತನದಲ್ಲಿರೋ ನಾವು ದಯವಿಟ್ಟು ಯಾರು ನೊಂದ್ಕೋಬೇಡ್ರಿ, ನಾವು ಬಡವರು, ಲೌಕಿಕ ವಿಚಾರದಲ್ಲಿ ನಿಮ್ಮನ್ನ ನೀವು ಇನ್ನೊಬ್ಬರಿಗೆ ಹೋಲಿಸ್ಕೋಬೇಡ್ರಿ. ಅವೆಲ್ಲದಕ್ಕಿಂತ ಹೆಚ್ಚಾದಂಥದ್ದು, ಮಹತ್ವವುಳ್ಳಂಥದ್ದು ನಮ್ಮ ಹತ್ರ ಇದೆ, ಅದೇ ಯೇಸು ಸ್ವಾಮಿಯ ಹೆಸರು, ಯೇಸು ಸ್ವಾಮಿಯ ರಕ್ಷಣೆ.
ಹಾಗಾಗಿ ನಂಬಿಕೆಯಿಂದ ನಾವು ದೃಢವಾದ ನಂಬಿಕೆಯಿಂದ, ಆತನ ಮೇಲಿರುವ ಪ್ರೀತಿಯಿಂದ, ಆತನು ನಮಗಾಗಿ ಪ್ರೀತಿ ಕೊಟ್ಟನು, ಪ್ರೀತಿಯಿಂದ ಆತನು ನಮಗಾಗಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದನು. ಹಾಗಾಗಿ ಅದೇ ಪ್ರೀತಿಯನ್ನು ಕೊಟ್ಟು ನಾವು ಆತನಿಗಾಗಿ ಬಾಳೋಣ. ಈ ರೀತಿ ಬಾಳೋದಕ್ಕಾಗ್ಲಿ ಅಂತ ನಾವು ದೇವರನ್ನ ಕೇಳ್ಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ಸರ್ವ ಸೃಷ್ಟಿಕರ್ತನೇ, ಪರಲೋಕದ ತಂದೆಯೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ವಾಕ್ಯ ಧ್ಯಾನದಲ್ಲಿ ನಿನ್ನ ಒಂದು ಸತ್ಯದ ಆತ್ಮನ ಮೂಲಕ ನಮ್ಮೆಲ್ಲರೊಟ್ಟಿಗೆ ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಈ ಲೋಕದಲ್ಲಿ ಜೀವಿಸುವ ನಾವು ನೀನು ಇಚ್ಛಿಸುವಂತೆಯೇ ನಂಬಿಕೆಯಲ್ಲಿ ಐಶ್ವರ್ಯವಂತರಾಗಿ ಬಾಳಲು, ನೀನ ಇಶ್ ನೀನು ಇಷ್ಟಪಡುವ ರೀತಿಯಲ್ಲಿ ಈ ಜೀವನವನ್ನು ಜೀವಿಸಲು ಸಹಾಯ ಮಾಡು. ಕಡೆಯಲ್ಲಿ ನಾವು ನಿನ್ನ ಬಳಿಗೆ ಸೇರಲು ನಮ್ಮನ್ನು ನಡೆಸು. ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲ ಘನ ಮಾನ ಮಹಿಮೆ ಯುಗ ಯುಗಾಂತರಗಳಲ್ಲಿಯೂ ನಿನಗೆ ಸಲ್ಲಿಕೆಯಾಗಿರಲಿ. ಆಮೇನ್. ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕೈ ಹಿಡಿದು ನಡೆಸಲಿ. ಆತನು ಹೇಳಿದ ಮಾರ್ಗದಲ್ಲೇ, ಆತನ ಬೆಳಕಿನಲ್ಲೇ ನಾವು ನಡೆಯುವವರಾಗಬೇಕು. ಅದರಂತೆ ನಡೀರಿ. ಆಮೇನ್. Praise the Lord.